ವೇದಮೂರ್ತಿ ಕರಿಬಸಯ್ಯ ಹಿರೇಮಠ್ ಹಾಗೂ ವೇದಮೂರ್ತಿ ಸಿದ್ದರಾಮಯ್ಯ ಹಿರೇ ಸ್ವಾಗತಿಸೋಣ. ಆಶೀರ್ವಾದವನ್ನು ಪಡೆಯುವುದರ
ಪ್ರತಿಯೊಬ್ಬರಿಗೆ ಹ್ಮ್ ಅವು ಗೌರವ ಕೊಟ್ಟಂಗ ಅದು.
ಅದೇ ರೀತಿಯಾಗಿ ಚನ್ನಬಸಪ್ಪ ಚನ್ನಬಸಪ್ಪಗೌಡ ದ್ಯಾವಪ್ಪಗೌಡ ಗಳಿಂದ ಆಶೀರ್ವಾದ ಪಡೆಯುವುದರ ಮೂಲಕ ಸ್ವಾಗತ ಕೋರೋಣ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಗಿರೀಶ್ ಗೌಡ್ ಮಾಲಿ ಪಾಟೀಲ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಮೂಲಕ ನಾವು ವೇದಿಕೆಗೆ ಸ್ವಾಗತಿಸೋಣ. ಅದೇ ರೀತಿಯಾಗಿ ಬಸವರಾಜ್ ಹೂಗಾರ್ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಮೂಲಕ ವೇದಿಕೆಗೆ ಸ್ವಾಗತ. ಅದೇ
ಸನ್ಮಾನ.
ಸ್ವೀಕರಿಸಿಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಲಕ್ಷ್ಮಣ್ ಪೂಜಾರಿ ಇವರು ಕೂಡ ವೇದಿಕೆಗೆ ಸ್ವಾಗತ ಅವರು ಕೂಡ ವೇದಿಕೆಗೆ ಸ್ವಾಗತಿಸುತ್ತಾ ಇದ್ದೇನೆ. ಅವರು ಶ್ರೀಗಳು ಸ್ವೀಕರಿಸಿಕೊಳ್ಳಬೇಕಾಗಿ ಅವರು ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕೇಶವರಾಯಗೌಡ್ ಪಾಟೀಲ್ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ದಸ್ತಗಿರಿ ಸಾಬ್ ಚಿಗರಳ್ಳಿ ವೇದಿಕೆಗೆ ಸ್ವಾಗತಿಸುವುದರ ಜೊತೆಗೆ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿಯಾಗಿ ಅಮರೇಶ್ ಅಮರೇಶ್ ಅಲ್ಕಟ್ಟಿ ಇವರು ಕೂಡ ವೇದಿಕೆಗೆ ಸ್ವಾಗತಿಸ ಸ್ವಾಗತಿಸೋಣ. ಇವರು ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬಸವಂತರಾಯಗೌಡ ಪಾಟೀಲ್ ಇವರು ಕೂಡ ಇವರನ್ನು ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಶಾಂತಯ್ಯ ಸ್ವಾಮಿ ಹಿರೇಮಠ್ ಇವರು ಕೂಡ ಇವರನ್ನು ಕೂಡ ನಾವು ವೇದಿಕೆಗೆ ಸ್ವಾಗತಿಸೋಣ. ಅದೇ ರೀತಿಯಾಗಿ ಇವರು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಸೋಮಣ್ಣ ಬ ಕುಮಾರ್ ಇವರನ್ನು ಕೂಡ ವೇದಿಕೆಗೆ ಸ್ವಾಗತಿಸೋಣ. ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಗಣ್ಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಂಬಣ್ಣ ಸಿಂಗ್ರಿ ನಿವೃತ್ತ ಶಿಕ್ಷಕರು ಕೂಡ ವೇದಿಕೆಗೆ ಸ್ವಾಗತಿಸೋಣ. ಶಿಕ್ಷಕರು ಕೂಡ. ಅದೇ ರೀತಿಯಾಗಿ ಮಹಾಂತಗೌಡ ಪಾಟೀಲ್ ಇವರು ಕೂಡ ವೇ- ಅದೇ ರೀತಿಯಾಗಿ ಭೀಮಣ್ಣ ಸಂತೋಷ್ ಭೀಮಣ್ಣ ಸಿಂಗ್ರಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮಡಿವಾಳಪ್ಪ ಸಿಂಗ್ರಿ ಇವರು ಕೂಡ ಇವರನ್ನು ಕೂಡ ಈ ಕಾರ್ಯಕ್ರಮ. ಅದೇ ರೀತಿಯಾಗಿ ಹನುಮಂತ ದೇವದುರ್ಗ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗಣ್ಯ ವ್ಯಕ್ತಿಗಳು ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಸಚಿನ್ ಮುರುಡಿ ಇವರು ಕೂಡ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅದೇ ರೀತಿಯಾಗಿ ಶ್ರೀಶೈಲ್ ಹದಗಲ್ ಶಿಕ್ಷಕರು ಇವರು ಕೂಡ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಿಕ್ಷಕರು ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಪ್ರಕಾಶ್ ಅದಗಲ್ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗಣ್ಯ ವ್ಯಕ್ತಿಗಳು ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮ ಇದೆ. ಅದೇ ರೀತಿಯಾಗಿ ಕಾಶಿರಾಯ್ ಜೇವರ್ಗಿ ಇವರು ಕೊಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅವರು ಬೇಗನೆ ಬಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವರನ್ನು ಕೂಡ ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸುವುದರ ಜೊತೆಗೆ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಕಿ ಜೈ. ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಸಾಂ
ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಅದೇ ರೀತಿಯಾಗಿ ಕಾಚಾಪುರ ಗ್ರಾಮಸ್ಥರಿಂದ ಪ್ರವಚನಕಾರರಾಗಿರ್ತಕ್ಕಂಥ ವೀರಣ್ಣ ಶಾಸ್ತ್ರಿಗಳಿಗೆ ಸನ್ಮಾನ ಕಾರ್ಯಕ್ರಮ.
ಶಿವ ಹರ ಹರ ಮಹಾದೇವ. ಮಹಾರಾಜ್ ಕಿ ಜೈ. ಮಹಾರಾಜ್ ಕಿ ಜೈ. ಚರ ಮಹಾರಾಜ್ ಕಿ ಜೈ. ಪಾರ್ವತಿ ಶಿವ ಹರ ಹರ ಮಹಾದೇವ.
ಸಾಕಿನ ಹರಾಳ್ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಚೆನ್ನಪ್ಪಗೌಡ ದ್ಯಾಮಗೌಡ ಮಾಲಿ ಪಾಟೀಲ್ ಅವರು ಕೂಡ ವೇದಿಕೆ ಬರಬೇಕು. ನಿಜಾಮುದ್ದೀನ್ ಬಿರಾದಾರ್ ಶಕ ಅವರು ಕೂಡ ವೇದಿಕೆ ಬರಬೇಕು. ನಿಂಗಣ್ಣ ಪೂಜಾರಿ ಅವರು ಕೂಡ ವೇದಿಕೆ ಬರಬೇಕು. ಲಕ್ಷ್ಮಣ ಪೂಜಾರಿ ಶಕಾಪುರ್ ಅವರು ಕೂಡ ವೇದಿಕೆ ಬರಬೇಕು. ಕಾಚಾಪುರ್ ಗ್ರಾಮದ ಅತಿಥಿಗಳಾದಂಥ ಕೇಸರಗೌಡ ಪಾಟೀಲ್ ಕಾಚಾಪುರ್ ಅವರು ಕೂಡ ವೇದಿಕೆ ಬರಬೇಕು. ಬಸವನಹಳ್ಳಿ ಕಾಕ ಅವರು ಕೂಡ ವೇದಿಕೆ ಬರಬೇಕು. ಬಸಂತರಗೌಡ ಪಾಟೀಲ್ ಕಾಚಾಪುರ್ ಅವರು ಕೂಡ ವೇದಿಕೆ ಬರಬೇಕು.
ಅಣ್ಣಾರೇಗೌಡ ಪಾಟೀಲ್ ಅವರು ಕೂಡ ವೇದಿಕೆ ಬರಬೇಕು. ಶಾಂತಾಯ ಸ್ವಾಮಿ ಹಿರೇಮಠ್ ಕಾಚಾಪುರ್ ಅವರು ಕೂಡ ವೇದಿಕೆ ಬರಬೇಕು. ಸೋ- ಸೋಮಣ್ಣ ಬ ಕುಂಬಾರ್ ಅವರು ಕೂಡ ವೇದಿಕೆ ಬರಬೇಕು. ಹಂಜರಾ ಗ್ರಾಮದ ಅತಿ- ಅವರು ಕೂಡ ವೇದಿಕೆ ಬರಬೇಕು. ಹನುಮಂತ ಯಾದರ್ಗ್ ಅವರು ಕೂಡ ವೇದಿಕೆ ಬರಬೇಕು. ಮಡಿವಾಳಪ್ಪ ಸಿಂಗರಿ ಅವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿ ಮೋಡಿ ಗ್ರಾಮದ ಶ್ರೀ ವೇದಮೂರ್ತಿ ಕರ್ಬಸ ಹಿರೇಮಠ್ ಅವರು ಕೂಡ ವೇದಿಕೆ ಬರಬೇಕು. ಹನುಮಂತರೇಗೌಡ ಪಾಟೀಲ್ ಅವರು ಕೂಡ ವೇದಿಕೆ ಬರಬೇಕು. ಆ, ಪ್ರಕಾಶ್ ಗೊಳಪ್ಪ ಹದಗಲ್ ಅವರು ಕೂಡ ವೇದಿಕೆ ಬರಬೇಕು. ಶ್ರೀ ವೇದಮೂರ್ತಿ ಸಿದ್ದರಾಮಯ್ಯ ಹಿರೇಮಠ್ ಅವರು ಕೂಡ ವೇದಿಕೆ ಬರಬೇಕು. ಶ್ರೀಶೈಲ್ ಹದಗಲ್ ಅವರು ಕೂಡ ವೇದಿಕೆ ಬರಬೇಕು. ಬನ್ನಿ, ದಯಮಾಡಿ ಎಲ್ಲರೂ ಕೂಡ ಬರಬೇಕು. ಅಣ್ಣನ ಹೆಚ್ಚ ಅವರು ಕೂಡ ಬರ್ತೇವೆ. ದಯಮಾಡಿ ನಾವು ಕರೆದಂತ ಅತಿಥಿಗಳು ಎಲ್ಲರೂ ಕೂಡ ವೇದಿಕೆ ಬರಬೇಕು. ಈ ಮುಂದಿನ ಕಾರ್ಯಕ್ರಮ ಆ, ನಮ್ಮ ರವಿ ಸರ್ ಅವರು ಸ್ವಾಗತ ಜೊತೆಗೆ ಪೂಜ್ಯರಿಂದ ಆಶೀರ್ವಾದ.
ಗ್ರಾಮದ ಆರಾಧ್ಯ ದೈವರಾಗಿರ್ತಕ್ಕಂಥ ಕಡಕೋಳ ಶ್ರೀ ಮಡಿವಾಳೇಶ್ವರ ಪಾದಕ್ಕೆ ಪಡಪಟ್ಟು ವೀರೇಶ ಶಾಸ್ತ್ರಿಗಳ ಒಂದು ಮಾತನ್ನು ನೆನೆಯೋಣ. ಎಂಬತ್ತು ನಾಲ್ಕು ಸಾವಿರ ಜೀವ ಸಂಕುಲಗಳಲ್ಲಿ ಶ್ರೇಷ್ಠವಾದದ್ದು ಮಾನವ ಜನ್ಮ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಇಲ್ಲಿ ನನ್ನಿಂದ ಲಾಭವಿದ್ದರೆ ಮಾತ್ರ ನಮ್ಮವರು ನಿಮ್ಮವರು ನಮ್ಮಿಂದ ಇವತ್ತಿನ ಪ್ರಚ ಪ್ರವಚನವನ್ನು ಗೈದಿರ್ತಕ್ಕಂಥ ಶಾಸ್ತ್ರಿಗಳಿಗೆ ಧನ್ಯವಾದಗಳು. ಈಗ ಈಗ ಸಿದ್ದನಗೌಡ ಗುರು ಸಂಗಪ್ಪಗೌಡ ಮಾನ್ಸುಣಿಗಿ ಇವರು ಶ್ರೀಗಳಿಂದ ಆಶೀರ್ವಾದ ಪಡೆದುಕೊಂಡು ವೇದಿಕೆಯನ್ನ ವೇದಿಕೆಗೆ ಸ್ವಾಗತಿಸೋಣ. ಅದೇ ರೀತಿಯಾಗಿ.
ಬೆಳಗಿರೆ ಮಹಾಂತ ಮುನಿವರಗೆ, ಬೆಳಗಿರೆ ಮಹಾಂತ ಮುನಿವರಗೆ, ಪರಮ ಜ್ಯೋತಿ ಪರಮ ಪರತರಗೆ, ಪರಮ ಜ್ಯೋತಿ ಪರಮ ಪರತರ.
ಶಾಂತ ದೇವನಿಗೆ ಬೆಳಗಿರೆ ಮಹಾಂತ ಮುನಿವರಗೆ. ಚಿನಮಗೇರಿ ವಾಸ ಈಶನಿಗೆ, ಗುಡ್ಡದ ಗುರುದೇವ ದೇಶಕಗೆ, ಗುಡ್ಡದ ಗುರುದೇವ ದೇಶಕಗೆ, ಗುಡ್ಡದ ಗುರುದೇವ ದೇಶಕಗೆ. ಕರ್ಪೂರ ಜ್ಯೋತಿ ಶಾಂತ ದೇವನಿಗೆ ಬೆಳಗಿರೆ ಮಹಾಂತ. ಕರ್ಪೂರ ಜ್ಯೋತಿ ಶಾಂತ ದೇವನಿಗೆ ಬೆಳಗಿರೆ ಮಹಾಂತ ಮುನಿವರಗೆ, ಬೆಳಗಿರೆ ಮಹಾಂತ ಮುನಿವರಗೆ, ಬೆಳಗಿರೆ ಮಹಾಂತ ಮುನಿವರಗೆ. ಹರಮ ಜಗದಪಿತರ ವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ಸದ್ಗುರು ವೀರೇಶ್ವರ ಮಹಾರಾಜ್ ಕಿ, ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.